ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗೃಣಿ ಸೂರ್ಯಾಯ ಆದಿತ್ಯಾಯ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. ಮೂರು ವಿಚಾರಗಳು. ಇಪ್ಪತ್ತೆರಡನೇ ತಾರೀಕು ಅಂದರೆ ಇದೇ ಮುಂದಿನ ಭಾನುವಾರ ನಮ್ಮ ಅಗ್ನಿಹೋತ್ರ ಕಾರ್ಯಕ್ರಮ ಇರ್ತಕ್ಕಂಥದ್ದು. ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಅಗ್ನಿಹೋತ್ರ. ಸಾಕಷ್ಟು ಧನಾತ್ಮಕ ಶಕ್ತಿ ಬರ್ತಕ್ಕಂಥದ್ದು, ನಕಾರಾತ್ಮಕ ಶಕ್ತಿ ಕಮ್ಮಿ ಆಗ್ತಕ್ಕಂಥದ್ದು, ಋಣಾತ್ಮಕ ಶಕ್ತಿ ಹೆಚ್ಚಾಗ್ತಕ್ಕಂಥದ್ದು ಬಹುತೇಕ ವಾತಾವರಣದಲ್ಲಿ ಹೆಚ್ಚಾಗುತ್ತೆ. ಹಾಗೆ ಇಪ್ಪತ್ತ್ನಾಲ್ಕನೇ ತಾರೀಕು ನಮ್ಮದು ರೇಖಿ ಕ್ಲಾಸಸ್ ಇದೆ. ರೇಖಿ ಒನ್, ರೇಖಿ ಟು ಎರಡು ಲೆವೆಲು ಕೂಡ ನಾಲ್ಕು ದಿವಸದಲ್ಲಿ ಮಾಡ್ತೀವಿ. ಅದ್ರ ಜೊತೆಗೆ ಕ್ರಿಸ್ಟಲ್ ಹೀಲಿಂಗ್ ಇದೆ, ಅದ್ರ ಜೊತೆಗೆ ಮೆಡಿಟೇಷನ್, ಹಾಗೆ ಕ್ರಿಸ್ಟಲ್ ಥೆರಪಿ ಎಲ್ಲವೂ ಕೂಡ ಫೋರ್ ಡೇಸ್ ಕ್ಲಾಸ್ ಇರುತ್ತೆ. ಅನೇಕ ಸಮಸ್ಯೆಗೆ ಸ್ವಲ್ಪ ಪರಿಹಾರ, ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಸ್ವಲ್ಪ ಪರಿಹಾರ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ. ನಾನು ಹಂಡ್ರೆಡ್ ಪರ್ಸೆಂಟ್ ಅಂತ ಯಾವತ್ತೂ ಹೇಳಲ್ಲ. Hundred out of hundred percent ಯಾವುದೇ ಪರಿಹಾರಗಳು ವರ್ಕ್ ಆಗಲ್ಲ. ಅಟ್ಲೀಸ್ಟ್ ಒಂದು ಇಂಪ್ರೂವ್ಮೆಂಟ್ ಅಂತ ನಾವೇನು ಹೇಳ್ತೀವಿ ಖಂಡಿತ ಆಗ್ತಕ್ಕಂಥದ್ದು. ಹಾಗೆ ನಮ್ಮ ನೂರ ನಾಲ್ಕನೇ ಬ್ಯಾಚ್ ಸಾಕಷ್ಟು ಜನ ರಿಜಿಸ್ಟರ್ ಮಾಡ್ಕೊಳ್ತಾ ಇದ್ದಾರೆ ಈ ಸತಿ ಬೇಗ. ನೂರ ನಾಲ್ಕನೇ ಬ್ಯಾಚು ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು jyothishya ಕಾರ್ಯಾಗಾರ. ಬೆಳಗ್ಗೆ ಹನ್ನೊಂದರಿಂದ ಒಂದು ಗಂಟೆ ಒಂದು ಪ್ರೋಗ್ರಾಮ್ ಇರುತ್ತೆ. ಆ ಒಂದು ಸೆಲೆಕ್ಟ್ ಮಾಡ್ಕೋಬೋದು. ಅದಿಲ್ಲ ಅಂತಂದರೆ ಸಂಜೆ ಏಳರಿಂದ ಒಂಬತ್ತು, ಫಿಫ್ಟೀನ್ ಡೇಸ್. ಸ್ಯಾಟರ್ಡೆ ಸಂಡೇ ಸ್ವಲ್ಪ ಆಫ್ ಇರುತ್ತೆ, not to worry. So ಯಾರ್ಯಾರಿಗೆ ಆಸಕ್ತಿ ಇದೆಯೋ ಈ ಮೂರು ಕೋರ್ಸ್ ಸೇರ್ಕೊಳ್ಳಿ. ಆಧ್ಯಾತ್ಮಿಕ ಬಗ್ಗೆ ಹಾಗೆ ಅನೇಕ ಸಮಸ್ಯೆಗೆ ಪರಿಹಾರ್ಥವಾಗಿ ಬರ್ತಕ್ಕಂಥ ವಿಚಾರಗಳು ತೊಗೊಳ್ಬೋದು. ಇವತ್ತು ವಿಶೇಷವಾಗಿ ಸೂರ್ಯ ಕನ್ಯಾ ರಾಶಿ ಪ್ರವೇಶ ಆಗಿರ್ತಕ್ಕಂಥದ್ದು. ಸೂರ್ಯ ಕನ್ಯಾ ರಾಶಿ ಪ್ರವೇಶ ಆಗಿರ್ತಕ್ಕಂಥದ್ದು. ಸೂರ್ಯ ಪ್ರತಿ ರಾಶಿಲಿ ಒಂದು ತಿಂಗಳು ಇರ್ತಾನೆ. ಸೂರ್ಯ ಪ್ರತಿ ರಾಶಿಲಿ ಒಂದು ತಿಂಗಳು ಇರ್ತಾನೆ. ಕನ್ಯಾ ರಾಶಿ ಬುಧನ ರಾಶಿಲಿ ಇರ್ತಕ್ಕಂಥದ್ದು. ಕಾಲಪುರುಷ ಜಾತಕದಲ್ಲಿ ಆರನೇ ಮನೆ, ಆರನೇ ಮನೆ ಬುಧನ ರಾಶಿಯಾಗಿರೋದ್ರಿಂದ ಇಲ್ಲಿ ಅನೇಕ ಲಗ್ನಗಳಿಗೆ ಯಾವ್ಯಾವ ರೀತಿ ಆಗ್ತಕ್ಕಂಥದ್ದು ನಾವು ಒಂದೊಂದಾಗಿ ನೋಡ್ಕೊಂಬರೋಣ. ಮೊದಲು ಮೇಷಲಗ್ನ. ಮೇಷಲಗ್ನದ ಒಂದು ವಿದ್ಯಾರ್ಥಿಗಳಿಗೆ ಸ್ವಲ್ಪ ವ್ಯಸನಗಳಿಗೆ ಒಳಗಾಗ್ತಕ್ಕಂಥದ್ದು, ಹಾಗೆ ಸೋಂಬೇರಿತನ ಬರ್ತಕ್ಕಂಥದ್ದು ಸ್ವಲ್ಪ ಬಹುತೇಕ ಕಾಣಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಟೈಮ್. ಹೊಸ ಜಾಬ್ ಚೇಂಜ್ ಮಾಡ್ತೀವಿ, ಚೇಂಜ್ ಆಫ್ ಜಾಬ್ ಇದೆ ಸರ್, ಸಿಗುತ್ತೆ. ದಶಾಭುಕ್ತಿ ಅಂತರ್ಭುಕ್ತಿಲಿ ಸೂರ್ಯ ಇರಬೇಕು, that's very very prominent. ಸೂರ್ಯನ ಒಂದು ವಿಚಾರ ಪ್ರಾಮಿನೆಂಟಾಗಿರಬೇಕು. ಹಾಗೆ ಹೊಸ ಕೆಲಸದ ಜೊತೆ ಹೊಸ ಒಂದು ಶಿಫ್ಟ್ ಆಫ್ ಜಾಬ್ ಅಂತ ಹೇಳ್ತೀವಿ, ಅದು ಆಗ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ವಿವಾಹದಲ್ಲಿ ಸ್ವಲ್ಪ ಗಲಾಟೆಗಳು ಸ್ಟಾರ್ಟ್ ಆಗ್ತಕ್ಕಂಥದ್ದು ಒಂದು ತಿಂಗಳು, ಅಥವಾ ಯಾವ್ದಾದ್ರು ಸಂಬಂಧ ಬಂತು ಅಂತಂದರೆ ಮಾತಿನಿಂದ ಮುರಿದು ಬೀಳ್ತಕ್ಕಂಥದ್ದು, ಪರಸ್ಪರ ವಾಗ್ವಾದ ಆಗ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾಗೆ ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಬರುತ್ತೆ. ಆರನೇ ಮನೆ ರೋಗಸ್ಥಾನ ಆಗಿರೋದ್ರಿಂದ ದಶಾಭುಕ್ತಿ ಅಂತರ್ಭುಕ್ತಿಲಿ ಬಂದಾಗ ಗೋಚಾರ ಫಲದಿಂದ ಆ್ಯಕ್ಟಿವೇಟ್ ಆಗುತ್ತೆ. ನಿಮ್ಮ ದಶಾಭುಕ್ತಿಲಿ ಅದಿತ್ತು ಅಂತಂದರೆ ಡೆಫಿನೆಟ್ಲಿ ಅದು ಇನ್ಸ್ಟಿಗೇಟ್ ಮಾಡುತ್ತೆ, ಇನ್ಕ್ರೀಸ್ ಮಾಡುತ್ತೆ. ಹಣಕಾಸು ವಿಚಾರದಲ್ಲಿ ಉತ್ತಮವಾಗಿದೆ, ಯಾವುದೇ ರೀತಿ ತೊಂದರೆ ಇಲ್ಲ. ಆರೋಗ್ಯದಲ್ಲಿ ಸಮಸ್ಯೆ. ಇಷ್ಟು ಈ ಸೂರ್ಯನ ಕನ್ಯಾ ರಾಶಿ ಮೇಷ ಲಗ್ನಕ್ಕೆ ಸೂರ್ಯ ದಶಾಭುಕ್ತಿ ಅಂತರ್ಭುಕ್ತಿ ಇದ್ದಲ್ಲಿ ನೋಡ್ಕೊಳ್ಳಿ. ವೃಷಭ ಲಗ್ನಕ್ಕೆ ಹೋಗೋಣ. ವೃಷಭ ಲಗ್ನದ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಆಸಕ್ತಿ, ಹೆಚ್ಚಿನ ವಿದ್ಯಾರ್ಜನೆ ಮಾಡಬೇಕು, ಚೆನ್ನಾಗಿ ಛಲ ಇರಬೇಕು, ಚೆನ್ನಾಗಿ ಓದ್ತಕ್ಕಂಥದ್ದು, ಒಳ್ಳೆ ಮಾರ್ಕ್ಸ್ ತೆಗಿತಕ್ಕಂಥದ್ದು ವಿಶೇಷವಾಗಿ ಕಾಣ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಟೈಮ್, ಸಹಪಾಠಿಗಳಿಂದ ಸಹ ತೊಂದರೆ ಆಗ್ತಕ್ಕಂಥದ್ದು, ಕಂಪನಿಯಿಂದ ಸಮಸ್ಯೆ ಆಗ್ತಕ್ಕಂಥದ್ದು, ಹಾಗೆ ಕಂಪನಿಲಿ ಏನಾದ್ರು ಒಂದು ಸ್ವಲ್ಪ ಸಮಸ್ಯೆ ಮಾಡಿ ರೆಸಿಗ್ನೇಷನ್ ಕೊಡಿಸೋ ಥರ ಮಾಡತಕ್ಕಂಥದ್ದು ಅಥವಾ ಲೇ ಆಫ್ ಮಾಡ್ತಕ್ಕಂಥದ್ದು ಸ್ವಲ್ಪ ಸ್ಟ್ರಾಂಗಾಗಿ ತೋರಿಸ್ತಾ ಇದೆ. ಸೊ ನೆಕ್ಸ್ಟ್ ಮಂತ್ ಸೇಮ್ ಟೈಮ್ವರೆಗೂ ಕೂಡ, ಅಂದರೆ ಹದಿನೇಳು ಅಕ್ಟೋಬರ್ವರೆಗೂ ಕೂಡ ಕನ್ಯಾ ರಾಶಿಲಿ ಇರೋದ್ರಿಂದ ಸ್ವಲ್ಪ ನೆಗೆಟಿವಿಟಿ ಸ್ವಲ್ಪ ಜಾಸ್ತಿ ಇದೆ. ಹಣದ ವಿಚಾರದಲ್ಲಿ ಸ್ವಲ್ಪ ನೆಗೆಟಿವ್ ಜಾಸ್ತಿ ಇದೆ. ಐದನೇ ಮನೆ is not a good house for money. ಹಣ ಯಾರಿಗಾರು ಕೊಟ್ಟರೆ ಬರದೇ ಇರ್ತಕ್ಕಂಥ ತೋರಿಸುತ್ತೆ. ಬಿಸ್ನೆಸ್ಸಲ್ಲಿರೋ ಇರೋರಿಗೆ ಸ್ವಲ್ಪ ಹೆಚ್ಚಾಗಿ ಲಾಸ್ ಆಗುತ್ತೆ, ಕೇರ್ಫುಲ್ ಆಗಿರಬೇಕು. ಪ್ರೀತಿ ವಿಚಾರದಲ್ಲಿ ಸ್ವಲ್ಪ ಅತ್ಯುತ್ತಮವಾಗಿರ್ತಕ್ಕಂಥ ಟೈಮು. ಲವ್ ಮ್ಯಾರೇಜ್ ಏನಾದ್ರು ಆಗಬೇಕು ಅಂತಂದರೆ ಸ್ವಲ್ಪ ಪವರ್ಫುಲ್ ಆಗಿದೆ ಟೈಮು. ವೈವಾಹಿಕ ಜೀವನದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಸಮಯ. ಆರೋಗ್ಯ ಉತ್ತಮವಾಗಿದೆ. ಯಾರಿಗಾರು ಅನಾರೋಗ್ಯದಿಂದ ಇದ್ದು ಒಂದು ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕು. ವೃಷಭ ಲಗ್ನದವರು ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕೀಗ. ಸೂರ್ಯ ಒಳ್ಳೆಯ ಸ್ಥಾನದಲ್ಲಿದ್ದಾನೆ. ನಾನು ಆಪ್ರೇಷನ್ ಮಾಡಿಸ್ಕೋಬೇಕು, ಏನೋ ಟ್ರೀಟ್ಮೆಂಟ್ ಕರೆದಿದ್ದಾರೆ, ಅದನ್ನು ಮಾಡಿಸ್ಕೋಬೇಕು, ಯಾವಾಗ ಒಳ್ಳೆಯದು? ಗೋಚಾರ ಫಲದಲ್ಲಿ ಸೂರ್ಯದಶ, ಸೂರ್ಯಭುಕ್ತಿ, ಸೂರ್ಯ ಅಂತರ್ಭುಕ್ತಿ ನಡೆದಾಗ ಅದೇ ಟೈಮಲ್ಲಿ ಐದನೇ ಮನೆ ಆರೋಗ್ಯದ ಮನೆಯಾಗಿರೋದ್ರಿಂದ ಉತ್ತಮವಾಗಿರ್ತಕ್ಕಂಥ ಫಲ. ಫೈನಾನ್ಷಿಯಲ್ ಡಿಫಿಕಲ್ಟಿ ಮಾತ್ರ ವೃಷಭ. ಮಿಥುನಕ್ಕೆ ಹೋಗೋಣ. ಮಿಥುನ ಮಿಥುನ ಲಗ್ನದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಎಜುಕೇಷನ್ನು ಆಲಸ್ಯ ಇದ್ದರೂ ಕೂಡ ಲಾಸ್ಟ್ ಮೂಮೆಂಟಲ್ಲಿ ಚೆನ್ನಾಗಿ ಓದ್ಬಿಡ್ತಾರೆ. ಡೆಫಿನೆಟ್ಲಿ ಉತ್ತಮವಾಗಿರ್ತಕ್ಕಂಥ ಕಲಿಕೆ ಆಗುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಆಲಸ್ಯ, ಸೋಂಬೇರಿತನ ಬರ್ತಕ್ಕಂಥದ್ದು, ಮನೇಲೇ ಇದ್ಕೊಂಡು ಕೆಲಸ ಮಾಡಬೇಕು ಅಂತ ಆಸಕ್ತಿ ಬರ್ತಕ್ಕಂಥ, ಒಂದು ತಿಂಗಳು ಒಂದು ಸ್ವಲ್ಪ ಡಿಸ್ಟರ್ಬ್ಡ್ ನೇಚರಲ್ಲಿ ಇರ್ತಾರೆ. ಹಾಗೆ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೂ ಕೂಡ ಸಾಧಾರಣ ಫಲ. ವಾಹನ ಖರೀದಿ, ಮನೆ ಖರೀದಿ ಅಥವಾ ಸೈಟ್ ತೊಗೊಳ್ಬೇಕು ಮಿಥುನ ಲಗ್ನದವರು, ಅವರಿಗೆ ಉತ್ತಮವಾಗಿರ್ತಕ್ಕಂಥ ಟೈಮ್ ಬಂದಿದೆ. ಯಾವುದಾದ್ರು ಮಾರ್ಬಿಟ್ಟು ಇನ್ನೊಂದು ತೊಗೊಳ್ಬೇಕು, ಈ ಕಡೆ ಒಂದು ಸೇಲು, ಈ ಕಡೆ ಒಂದು ಪರ್ಚೇಸ್ ಇರ್ತಕ್ಕಂಥದ್ದು ಒಳ್ಳೆ ಟೈಮು, ಅದ್ಭುತವಾಗಿರ್ತಕ್ಕಂಥ ಟೈಮು ತೊಗೊಳ್ಬೋದು. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಅಸಮಾಧಾನ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹೊಸ ಸಂಬಂಧಗಳು ಬಂದಾಗ ಅಷ್ಟು ಕಾನ್ಫಿಡೆನ್ಸಿಂದ ಏನು ಆಗ್ತಕ್ಕಂಥದ್ದು, ಮ್ಯಾಚ್ ಆಗ್ತಕ್ಕಂಥದ್ದು ಅಥವಾ ಕನ್ಫರ್ಮೇಷನ್ ಆಗ್ತಕ್ಕಂಥದ್ದು ಕಮ್ಮಿ ಇದೆ. ಆರೋಗ್ಯದಲ್ಲಿ ದೀರ್ಘಕಾಲ ಅನಾರೋಗ್ಯ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಸಮಸ್ಯೆ ತೋರಿಸ್ತಾ ಇದೆ. ಸಾಧಾರಣದವ್ರಿಗೆ ಒಂದು ಸಣ್ಣ ಪುಟ್ಟ ಸಮಸ್ಯೆ. ಸ್ವಲ್ಪ ಓಡಾಡಬೇಕಾದ್ರೆ ಜಾರು ಬೀಳ್ತಕ್ಕಂಥದ್ದು, ಏಟಾಗ್ತಕ್ಕಂಥದ್ದು ಅಥವಾ ಆಕ್ಸಿಡೆಂಟ್ ಆಗ್ತಕ್ಕಂಥ ಸ್ವಲ್ಪ ಕಾಂಬಿನೇಷನಿಂದ ಸ್ವಲ್ಪ ದೂರ ಇರಬೇಕು. ತ್ರಯಂಬಕ ಮಂತ್ರ ಹೇಳ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಇಷ್ಟು ವಿಚಾರ ಮಿಥುನ ಲಗ್ನದ್ದು. ನೆಕ್ಸ್ಟು ಕರ್ಕಾಟಕ ಲಗ್ನಕ್ಕೆ ಹೋಗೋಣ. ಕರ್ನಾ ಕರ್ಕಾಟಕ ಲಗ್ನದ ಒಂದು ವಿಚಾರಕ್ಕೆ ಬಂದಾಗ ಎಜುಕೇಷನ್ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಎಜುಕೇಷನ್ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಾಗೆ ಓದೋಕ್ಕೆ ಆಲಸ್ಯ ಆಗ್ತಕ್ಕಂಥದ್ದು, ರಿಸಲ್ಟ್ ಟೈಮ್ ಏನಾದ್ರು ಇತ್ತು ಅಂತಂದರೆ ಸ್ವಲ್ಪ ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಬರೋಲ್ಲ. ಕೆಲವು ಎಷ್ಟೊಂದು ಕೋರ್ಸಸ್ ಮಾಡ್ತಾ ಇರ್ತಾರೆ, ಎಷ್ಟೊಂದು ಇಂಟರ್ವ್ಯೂಸ್ ಮಾಡ್ತಾ ಇರ್ತಾರೆ, ಅಥವಾ ಎಷ್ಟೊಂದು ಕೋರ್ಸಸ್ ರಿಸಲ್ಟ್ ಬರೋ ಟೈಮ್ ಇರ್ತಕ್ಕಂಥದ್ದು ಗೋಚಾರ ಫಲದಲ್ಲಿ ಸ್ವಲ್ಪ ನೆಗೆಟಿವ್ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ. ಕಾಂಪಿಟೇಟಿವ್ ಎಕ್ಸಾಮ್ ಇರ್ಬೋದು, ಅದು ಇದು ಸ್ವಲ್ಪ ಹಿನ್ನಡೆ. ವೃತ್ತಿಯಲ್ಲಿರ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಬೇಕು, ಟೆನ್ಷನ್ ಜಾಸ್ತಿ, ವರ್ಕ್ ಪ್ರೆಷರ್ ಜಾಸ್ತಿ, ಎಕ್ಸ್ಟ್ರಾ ಎಫರ್ಟ್ ಅಂತಂದರೆ ಹೆಚ್ಚು ಟೈಮ್ ಕೊಡಬೇಕು, ಅದೆಲ್ಲ ಇರ್ತಕ್ಕಂಥದ್ದು. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆ ಲಾಭ, ಕಮಿಷನ್ ಬರ್ತಕ್ಕಂಥದ್ದು ಎಲ್ಲವೂ ಉತ್ತಮವಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ವಿವಾಹದಲ್ಲಿ ಮಾತುಕತೆಯಿಂದ ಎಂಗೇಜ್ಮೆಂಟ್ ಸಕ್ಸಸ್ ಆಗ್ತಕ್ಕಂಥ ಚಾನ್ಸಸ್ ತೋರಿಸ್ತಾ ಇದೆ. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಕಮ್ಯುನಿಕೇಷನ್ ಚೆನ್ನಾಗಿದ್ದು ಉತ್ತಮ ಸಂವಾದ ಮಾಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಸಮಸ್ಯೆ. ಇಷ್ಟು ಈ ಒಂದು ಕರ್ಕಾಟಕ ಲಗ್ನದ ವಿಚಾರ. ಸಿಂಹಲಗ್ನ.
ಸಿಂಹಲಗ್ನದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಓದಲ್ಲಿ ಆಸಕ್ತಿ ಜಾಸ್ತಿ ಬಂದಿರತಕ್ಕಂಥದ್ದು ತೋರಿಸ್ತಾ ಇದೆ. ಓದಲ್ಲಿ ಸ್ವಲ್ಪ ಸಫಲತೆ ಹೆಚ್ಚಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಅತ್ಯಧಿಕವಾಗಿರ್ತಕ್ಕಂಥ ಲಾಭ, ಯಾರೋ ಕೊಡಬೇಕಾಗಿರೋ ದುಡ್ಡು ಬರ್ತಕ್ಕಂಥದ್ದು, ಅಥವಾ ಎಲ್ಲೋ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ ಅದರಿಂದ ಲಾಭ ಜಾಸ್ತಿ ಬಂದಿರತಕ್ಕಂಥದ್ದು, ಅಥವಾ ಜ್ಯುವೆಲರಿ ಪರ್ಚೇಸ್ ಆಗ್ತಕ್ಕಂಥದ್ದು, ಗೋಲ್ಡ್ ಇನ್ವೆಸ್ಟ್ಮೆಂಟ್ ಆಗ್ತಕ್ಕಂಥದ್ದು, ಎಫ್ ಡಿ ಇಡ್ತಕ್ಕಂಥದ್ದು, ಸ್ವಲ್ಪ ಇಂಕ್ರಿಮೆಂಟ್ ಆಗ್ತಕ್ಕಂಥದ್ದು ಎಲ್ಲವೂ ಕೂಡ ಉತ್ತಮವಾಗಿ ತೋರಿಸ್ತಾ ಇದೆ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಅಧಿಕವಾಗಿರ್ತಕ್ಕಂಥ ಹಣ ಸಂಚಯ, ಲಂಸಮ್ ಅಮೌಂಟ್ ಹೆಚ್ಚಾಗಿ ಬರ್ತಕ್ಕಂಥದ್ದು. ವಿವಾಹ ವಿಚಾರದಲ್ಲಿ ಹೊಸ ಸಂಬಂಧ ಬಂದು ಮಾತುಕತೆಯಿಂದ ಉತ್ತಮವಾಗಿರ್ತಕ್ಕಂಥದ್ದು, ಮಾತುಕತೆಯಿಂದ ಸಂಬಂಧ ಕೂಡ್ತಕ್ಕಂಥ ಸಾಧ್ಯತೆ ಬಹುತೇಕ ಇದೆ. ವೈವಾಹಿಕ ಜೀವನದಲ್ಲೂ ಕೂಡ ಉತ್ತಮವಾಗಿದೆ. ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಕಂಡು ಬರ್ತಾ ಇದೆ. ಹೆಚ್ಚಾಗಿ ಓವರಾಲ್ ಸಿಂಹ ಲಗ್ನದವ್ರಿಗೆ ಹಣಕಾಸು ವಿಚಾರದಲ್ಲಿ, ಪರ್ಚೇಸ್ ವಿಚಾರದಲ್ಲಿ ಫಿಕ್ಸೆಡ್ ಅಸೆಟ್ಸ್ ಇರ್ಬೋದು ಅಥವಾ ಲಿಕ್ವಿಡ್ ಅಸೆಟ್ಸ್ ಇರ್ಬೋದು ಅಥವಾ ಜ್ಯುವೆಲರಿ ಇರ್ಬೋದು, ಉತ್ತಮವಾಗಿದೆ. ಇಷ್ಟು ಸಿಂಹ ಲಗ್ನ. ಕನ್ಯಾ ಲಗ್ನ. ಕನ್ಯಾ ಲಗ್ನದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಎಷ್ಟೇ ಎಫರ್ಟ್ ಹಾಕಿದ್ರೂ ಕೂಡ ಒಂಚೂರು ರಿಸಲ್ಟಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು, not A good combination. ಜಾಬಲ್ಲಿರ್ತಕ್ಕಂಥವ್ರಿಗೆ ಒಂದು ರೀತಿ ಏನೇ ಎಫರ್ಟ್ ಹಾಕಿದ್ರೂ ಕೂಡ ನಷ್ಟವಾಗ್ತಕ್ಕಂಥದ್ದು. ಹೊಸ ಕಡೆ ಹೋಗ್ತಾ ಇದ್ದೀವಿ, ಸಿಗ್ತಾ ಇಲ್ಲ, ಜಾಬ್ ಅಪ್ಲೈ ಮಾಡಿದ್ದೀವಿ, ಸಿಗ್ತಾ ಇಲ್ಲ. ವಿದೇಶ ಪ್ರಯಾಣಕ್ಕೆ ಪ್ಲ್ಯಾನ್ ಮಾಡೋರಿಗೆ ಉತ್ತಮವಾಗಿರ್ತಕ್ಕಂಥದ್ದು. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೂ ಕೂಡ ಹೆಚ್ಚಿಗೆ ಶ್ರಮ ಇದ್ದರೂ ಕೂಡ ಲಾಭಾಂಶ ಕಮ್ಮಿ, ಭಾಳಷ್ಟು ಲಾಭಾಂಶ ಕಮ್ಮಿ. ಹಾಗೆ ವಿವಾಹದಲ್ಲಿ ಪರಸ್ಪರ ಹೊಂದಾಣಿಕೆ ಆಗ್ತಾ ಆಗ್ತಕ್ಕಂಥದ್ದು ಸ್ವಲ್ಪ ಬಹುತೇಕ ಕಮ್ಮಿ, ಸ್ವಲ್ಪ ಸಪ್ರೇಷನ್ ಅಂತ ಹೆಚ್ಚಾಗಿ ತೋರಿಸ್ತಾ ಇದೆ. ಆರೋಗ್ಯದಲ್ಲಿ ಹೆಲ್ತಿ ಇದ್ದರೂ ಕೂಡ ಸಣ್ಣ ಪುಟ್ಟ ಹಾಸ್ಪಿಟ್ಲ್ಗೆ ಹೋಗಿ ವಿಸಿಟ್ ಮಾಡಿ ಇಂಜೆಕ್ಷನ್ ಹಾಕೊಂಬರೋದು ಅಥವಾ ಏನೋ ಟ್ರೀಟ್ಮೆಂಟ್ ಮಾಡ್ಕೊಳ್ತಕ್ಕಂಥದ್ದು ಇದ್ದೇ ಇರುತ್ತೆ, ಆದರೂ ಕೂಡ ಆರೋಗ್ಯದಲ್ಲಿ ಉತ್ತಮವಾಗಿದೆ. ಸೊ ಓವರಾಲ್ ಸ್ವಲ್ಪ ಕಷ್ಟದ ಸಮಯ ಹಣಕಾಸು ವಿಚಾರದಲ್ಲಿ ಎಲ್ಲ ಇರ್ತಕ್ಕಂಥದ್ದು ಕನ್ಯಾ ಲಗ್ನದವ್ರಿಗೆ. ಮುಂದಿನ ತುಲಾ ಲಗ್ನಕ್ಕೆ ಹೋಗೋಣ. ತುಲಾ ಲಗ್ನದ ವಿದ್ಯಾರ್ಥಿಗಳಿಗೆ ಲಾಸ್ಟ್ ಮೂಮೆಂಟಲ್ಲಿ ಏನೋ ಸಕ್ಸಸ್ ಮಾಡೋಕ್ಕೆ ಹೋಗ್ತಾರೆ, ಸ್ವಲ್ಪ ಕಷ್ಟ ಆಗುತ್ತೆ, ರಿಸಲ್ಟ್ ಎಕ್ಸ್ಪೆಕ್ಟೆಡ್ ಬರಲ್ಲ, ಹತ್ತಿರದಲ್ಲಿ ಮಿಸ್ ಆಗ್ತಕ್ಕಂಥದ್ದೇ ಬ ಬಹುತೇಕ ತೋರಿಸ್ತಾ ಇದೆ. ವೃತ್ತಿಯಲ್ಲಿರ್ತಕ್ಕಂಥವ್ರಿಗೆ ವಿದೇಶಕ್ಕೆ ಹೋಗಬೇಕು, ವಿದೇಶ ಪ್ರಯಾಣ ಮಾಡಬೇಕು, ಅಥವಾ ಒಂದು ಓದಕ್ಕಾರು ಹೋಗಬೇಕು ಅಥವಾ ಜಾಬ್ಗಾರು ಹೋಗಬೇಕು, ಉತ್ತಮವಾಗಿರ್ತಕ್ಕಂಥ ಟೈಮ್. ನಿಮಗೆ ರಿಸಲ್ಟ್ ಬಂದಿಲ್ಲ, ನಾವೆಲ್ಲ ಮಾಡಿದ್ವಿ, ಈಗ ರಿಸಲ್ಟ್ ಬರ್ತಕ್ಕಂಥ ಟೈಮ್. ದಶಾಭುಕ್ತಿ ಅಂತರ್ಭುಕ್ತಿಲಿ, ಎಸ್ಪೆಷಲಿ ಭುಕ್ತಿ ಅಂತರ್ಭುಕ್ತಿ ನಾನು ನೋಡೋದು, ಸೂರ್ಯ ಬರಬೇಕು.
ಜಾಬಲ್ಲಿರ್ತಕ್ಕಂಥವ್ರಿಗೆ ಕೈಯಲ್ಲಿ ಬಂದಿರತಕ್ಕಂಥ ಹಣ ಎಲ್ಲ ಪೋಲಾಗುತ್ತೆ, ಕೈಯಲ್ಲಿ ದುಡ್ಡು ನಿಲ್ಲಲ್ಲ, ತುಂಬ ಟಫ್ ಟೈಮ್. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಕಂಪ್ಲೀಟ್ಲಿ ಒಂಥರ ಲಾಸ್ಟ್ ಟೈಮ್. ದಶಾಭುಕ್ತಿಗಳು ಚೆನ್ನಾಗಿದ್ದರೂ ಕೂಡ ಸ್ವಲ್ಪ ಮಟ್ಟಿಗೆ ಆದರೂ ಅಯ್ಯೋ ಎಲ್ಲ ಸ್ವಲ್ಪ ಒಂಚೂರು ದುಡ್ಡು ಹೋಯ್ತಲ್ಲಪ್ಪ ಅಂತ ಬರ್ತಕ್ಕಂಥದ್ದು ಬಿಸ್ನೆಸ್ಸಲ್ಲಿ. ಮ್ಯಾರೇಜಲ್ಲಿರ್ತಕ್ಕಂಥವ್ರಿಗೆ ಒಂದು ರೀತಿಯ ಸಪ್ರೇಷನ್ನು, ಒಂದು ರೀತಿಯ ಮನಸ್ತಾಪಗಳು ಭಾಳ ಹೆಚ್ಚಾಗಿರ್ತಕ್ಕಂಥದ್ದು. ಹಾಗೆ ಹೊಸ ಸಂಬಂಧ ಬಂದಾಗ ಮಾತುಕತೆಯಿಂದ ಮುರಿದು ಬರತಕ್ಕಂಥದ್ದು. ಆರೋಗ್ಯದ ವಿಚಾರದಲ್ಲಿ ಕೂಡ ಹಾಸ್ಪಿಟ್ಲ್ ಸೇರ್ತಕ್ಕಂಥದ್ದು, ಹಾಸ್ಪಿಟ್ಲಿಂದ ಟ್ರೀಟ್ಮೆಂಟ್ ತೊಗೊಳ್ತಕ್ಕಂಥದ್ದು, ಸ್ವಲ್ಪ ಹಾಸ್ಪಿಟಲೈಸೇಷನ್ ಆಗ್ತಕ್ಕಂಥದ್ದು, ಯಾವುದೋ ಒಂದು ಕಾರಣದಿಂದ ಆಗ್ತಕ್ಕಂಥದ್ದು, ಆಪರೇಷನ್ ಮಾಡಿಸ್ಕೊಳ್ತಕ್ಕಂಥ ಸಮಯ ಏನಾದ್ರು ಡಿಸಿಷನ್ ಬಂದಿದ್ದರೆ ಈಗ ಉತ್ತಮವಾಗಿರ್ತಕ್ಕಂಥದ್ದು. ಇದು ಇಷ್ಟು ತುಲಾ ಲಗ್ನದ ವಿಚಾರ. ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದ ವಿದ್ಯಾರ್ಥಿಗಳಿಗೆ ಭಾಳ ಉತ್ತಮವಾಗಿರ್ತಕ್ಕಂಥದ್ದು, ಸಾಕಷ್ಟು ಹೆಸರು ಕೀರ್ತಿ ಬರೆಸ್ಬೇಕು ಅಂತಿರ್ತಕ್ಕಂಥದ್ದು. ಯಾವುದೇ ರಿಸಲ್ಟ್ ಟೈಮ್ ಇವಾಗ ಬಂದರೆ ಒಳ್ಳೆ ರಿಸಲ್ಟು, ಒಳ್ಳೆ ಹೆಚ್ಚಿನ ಅಂಕಗಳು ಬರ್ತಕ್ಕಂಥದ್ದು, ಸಕ್ಸಸ್ ಆಗ್ತಕ್ಕಂಥದ್ದು, ಕಾಲೇಜ್ಗೆ ಸೇರ್ತಕ್ಕಂಥವ್ರಿಗೆಲ್ಲ ಸ್ವಲ್ಪ ಉತ್ತಮವಾಗಿರ್ತಕ್ಕಂಥದ್ದು, ಅವ್ರು ಅಂದ್ಕೊಂಡಿರ್ತಕ್ಕಂಥ ಎಜುಕೇಷನ್ ಇನ್ಸ್ಟಿಟ್ಯೂಟಲ್ಲಿ ಸಿಗ್ತಕ್ಕಂಥದ್ದು ಬಹುತೇಕ ತೋರಿಸ್ತದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಹೆಚ್ಚಿನ ಲಾಭಾಂಶ, ಪ್ರಮೋಷನ್ ಏನಾದ್ರು ಆಗಬೇಕು ಅಂತವ್ರಿಗೆ ಉತ್ತಮವಾಗಿದೆ. ಹೆಸರು ಕೀರ್ತಿ ಪ್ರತಿಷ್ಠೆ ಬರ್ತಕ್ಕಂಥದ್ದು, ಹೆಚ್ಚಿನ ಒಂದು ಇಂಕ್ರಿಮೆಂಟ್ ಬರ್ತಕ್ಕಂಥದ್ದು, ಅಂದ್ಕೊಂಡಿರ್ತಕ್ಕಂಥ ಕೆಲಸ ಕಾರ್ಯಗಳೆಲ್ಲ ಆಗ್ತಕ್ಕಂಥದ್ದು ಹೆಚ್ಚಾಗಿದೆ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಹೆಚ್ಚಿನ ಲಾಭಾಂಶ ಪ್ಲಸ್ ಬಿಸ್ನೆಸ್ಸಲ್ಲೂ ಕೂಡ ನೇಮ್ ಆ್ಯಂಡ್ ಫೇಮ್ ಬರ್ತಕ್ಕಂಥದ್ದು ಬಹುತೇಕ ತೋರಿಸ್ತಾ ಇದೆ. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಅಸಡ್ಡೆ ಅಥವಾ ಒಂದು ರೀತಿಯ ಅಸಮಾಧಾನ ಇದ್ದರೂ ಕೂಡ ಸ್ವಲ್ಪ ನಡ್ಕೊಂಡು ಹೋಗ್ತಕ್ಕಂಥದ್ದು, ಸ್ವಲ್ಪ ಆರಾಮಾಗ್ತಕ್ಕಂಥ ಒಂದು ಕಾಂಬಿನೇಷನ್ ತೋರಿಸ್ತಾ ಇದೆ. ಆರೋಗ್ಯದಲ್ಲಿ ಉತ್ತಮವಾಗಿರ್ತಕ್ಕಂಥದ್ದು, ಏನು ಮಾಡಿದ್ರೂ ಕೂಡ ಸಕ್ಸಸ್ ಕಾಂಬಿನೇಷನ್ ಸ್ವಲ್ಪ ಭಾಳ ಹೆಚ್ಚಾಗಿದೆ. ಧನುರ್ಲಗ್ನ. ಧನುರ್ಲಗ್ನದ ವಿದ್ಯಾರ್ಥಿಗಳಿಗೆ ಭಾಳ ಅತ್ಯುತ್ತಮವಾಗಿರ್ತಕ್ಕಂಥ ಟೈಮು. ಯಾರ್ಯಾರು ಹೈಯೆಸ್ಟ್ ಸ್ಟಡೀಸ್ ಮಾಡಬೇಕು ಅನ್ನೋರು, ಎಮ್ ಡಿಸ್ ಮಾಸ್ಟರ್ಸ್ ಮಾಡಬೇಕು ಅನ್ನೋರಿಗೆ ಭಾಳ ಒಳ್ಳೆ ಟೈಮು. ಟ್ರಾವೆಲಿಂದ ಮಾಡಬೇಕು, ಅಬ್ರಾಡ್ಗೆ ಹೋಗ್ಬಿಟ್ಟು ಟ್ರಾವೆಲ್ ಮಾಡಿಬಿಟ್ಟು ಮಾಡಬೇಕು, ತುಂಬ ಒಳ್ಳೆ ಟೈಮ್ ಕಾಂಬಿನೇಷನ್ ಬರ್ತಾಯಿದೆ. ಜಾಬಲ್ಲಿ ಇರ್ತಕ್ಕಂಥವ್ರಿಗೆ ಪ್ರಮೋಷನ್ ಏನಾದರೂ ಎಕ್ಸ್ಪೆಕ್ಟೇಷನ್ ಈ ಮಂತಲ್ಲಿ ಏನಾದ್ರು ಮಾಡ್ತು ಅಂತಂದರೆ ಭಾಳ ಯೋಗಕರವಾಗಿರ್ತಕ್ಕಂಥ ಟೈಮು. ಇಲ್ಲಿ ಗ್ರಹಗಳು ನಿಮಗೆ ಪ್ರಮೋಷನ್ ರೆಡಿ ಇದ್ದರೂ ಕೂಡ ಕಂಪ್ನಿನೂ ಕೂಡ ಅದೇ ಟೈಮಲ್ಲೇ ರೆಡಿ ಇರ್ತಕ್ಕಂಥದ್ದು ಇಲ್ಲಿ ಬಹುತೇಕ ಇಂಪಾರ್ಟೆಂಟ್. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಅಧಿಕವಾಗಿರ್ತಕ್ಕಂಥ ಲಾಭನೂ ಬರುತ್ತೆ, ಹೆಸರು ಬರುತ್ತೆ. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಅಹಂ ಹೆಚ್ಚಾಗ್ತಕ್ಕಂಥದ್ದು, ಸ್ವಲ್ಪ ಮಾತುಕತೆಯಲ್ಲಿ ಸ್ವಲ್ಪ ಘರ್ಷಣೆ ಆಗ್ತಕ್ಕಂಥದ್ದು ಸ್ವಲ್ಪ ಬಹುತೇಕ ಇರ್ತಕ್ಕಂಥದ್ದು ಹತ್ತನೇ ಮನೆ. ಹಾಗೆ ಹೊಸ ಸಂಬಂಧ ಬಂದು ಒಂದು ರೀತಿ ಮಾತಿನ ಒಂದು ಲೆವೆಲ್, ನಾವು ಹಿಂಗೆ ನಾವು ಹಂಗೆ ಅಂತ ಹೇಳ್ಕೊಂಡು ಪ್ರಶಂಸೆಯಿಂದ ಹಾಳು ಮಾಡ್ಕೊಳ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯದಲ್ಲಿ ಉತ್ತಮವಾಗಿದೆ. ಸೊ ಓವರಾಲ್ ನೇಮ್ ಫೇಮ್ ಮತ್ತು ಜಾಬ್ ಪ್ರಮೋಷನ್ಗೆಲ್ಲ ದುಡ್ಡಿಗೆಲ್ಲ ತುಂಬ ಉತ್ತಮವಾಗಿರ್ತಕ್ಕಂಥ ಟೈಮ ಧನುರ್ ಲಗ್ನಕ್ಕೆ. ಮಕರ ಮಕರ ಲಗ್ನದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹೈಯರ್ ಸ್ಟಡೀಸ್ ಮಾಡಬೇಕು ಅನ್ನೋರಿಗೆ ಉತ್ತಮವಾಗಿದೆ. ನಾರ್ಮಲ್ ಸಾಧಾರಣವಾಗಿ ಓದ್ತಕ್ಕಂಥವ್ರಿಗೆ ಸೋಂಬೇರಿತನ ಭಾಳ ಹೆಚ್ಚಾಗಿರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಚೇಂಜ್ ಆಫ್ ಜಾಬ್ ತುಂಬ ಹುಡುಕಿ ಹುಡುಕಿ ಈಗ ಒಳ್ಳೆ ಟೈಮ್ ಇದೆ ಜಾಬ್ ಚೇಂಜ್ ಸಿಗ್ತಕ್ಕಂಥದ್ದು, ಅಥವಾ ಡಿಪಾರ್ಟ್ಮೆಂಟ್ ಚೇಂಜು, ವರ್ಕ್ ಚೇಂಜ್ ಆಗ್ತಕ್ಕಂಥದ್ದು, ಅಥವಾ ಹೊಸ ಪ್ರಾಜೆಕ್ಟ್ ಬರ್ತಕ್ಕಂಥದ್ದು ಬಹುತೇಕ ಇದೆ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣವಾಗಿರ್ತಕ್ಕಂಥ ಲಾಭಾಂಶ. ವೈವಾಹಿಕ ಜೀವನದಲ್ಲಿ ಭಾಳ ಸಮಸ್ಯೆ ಇದ್ದರೂ ಕೂಡ ಈಗ ಬದಲಾವಣೆ ಒಂದು ತಿಂಗಳು ಚೆನ್ನಾಗಿರ್ತಕ್ಕಂಥದ್ದು, ಹೆಚ್ಚಿನ ಸಮಾಧಾನ ಆಗ್ತಕ್ಕಂಥದ್ದು, ಒಂದು ಆದರ್ಶವಾಗಿರ್ತಕ್ಕಂಥ ಒಂದು ವೈವಾಹಿಕ ಜೀವನ ಪ್ರಾರಂಭವಾಗ್ತಕ್ಕಂಥದ್ದು. ಹೊಸ ಸಂಬಂಧಗಳು ಬಂದಾಗ ಹಿರಿಯರಿಂದ ಕೂಡಿ ಮದುವೆಗೆ ಕನ್ವರ್ಟ್ ಆಗ್ತಕ್ಕಂಥ ಸಾಧ್ಯತೆ ಯಾರು ನೋಡ್ತಾ ಇದ್ದರೆ ದಶಾಭುಕ್ತಿಯಲ್ಲಿ ಶನಿ ಬಂದಾಗ ಗೋಚಾರದಲ್ಲೂ ಸ್ವಲ್ಪ ಸಹಾಯ ಆಗುತ್ತೆ. ಆರೋಗ್ಯದಲ್ಲಿ ಉತ್ತಮ, ಯಾವುದೇ ರೀತಿ ಟೆನ್ಷನ್ ಇಲ್ಲ. ಮುಂದಿನ ಲಗ್ನಕ್ಕೆ ಹೋಗೋಣ, ಕುಂಭಲಗ್ನ. ಕುಂಭಲಗ್ನದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಟೆನ್ಷನ್ ಟೈಮ್, ಅಬ್ಸ್ಟಕಲ್ಸ್ ಟೈಮ್, ಸಿಕ್ಕಾಪಟ್ಟೆ ಓದಬೇಕು ಅನ್ನೋ ವಿಚಾರದಲ್ಲಿ ವ್ಯಸನಗಳಿಗೆ ಹೋಗ್ತಕ್ಕಂಥದ್ದು ಅಥವಾ ಏನೋ ಆದರೂ ಒಂದು ಸಮಸ್ಯೆಯಾಗಿ ಅಲ್ಲಿ ಬಾಧೆ ಆಗ್ತಕ್ಕಂಥದ್ದು ಬಹುತೇಕ ತೋರಿಸ್ತದೆ ಬಾಧೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಅವಮಾನಗಳು ಅಪಮಾನಗಳು ಆಗ್ತಕ್ಕಂಥದ್ದು ಬಹುತೇಕ ತೋರಿಸ್ತಾ ಇದೆ. ಜಾಬಲ್ಲಿ ಸ್ವಲ್ಪ ಏನೋ ಒಂದು ಆಯಿತು ತೋರಿಸ್ತಾ ಇದೆ, ಹುಷಾರಾಗಿರಬೇಕು. ಸಹಪಾಠಿಗಳಿಂದಲೇ ಸಮಸ್ಯೆ ಆಗ್ತಕ್ಕಂಥದ್ದು ಅಥವಾ ನಿಮ್ಮ ಬಾಸಿಂದ ಸ್ವಲ್ಪ ಏನಾದ್ರು ಒಂದು ಪ್ರಾಬ್ಲಮ್ ಆಗ್ತಕ್ಕಂಥದ್ದು, ಕೆಲಸದಿಂದ ಆಲ್ಮೋಸ್ಟ್ ವರ್ಜ್ ಆಫ್ ಲಿವಿಂಗ್ ಅನ್ನೋದು ಬರ್ತಕ್ಕಂಥದ್ದು, ಮಾಡದೇ ಇರತಕ್ಕಂಥ ತಪ್ಪಿಗೆ ನಿಮಗೆ ಏನಾದರೂ ಒಂದು ಆಪಾದನೆ ಬರ್ತಕ್ಕಂಥದ್ದು ಬಹುತೇಕ ತೋರಿಸ್ತಾ ಇದೆ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಯಾರಾದರೂ ಬಂದು ಮೋಸ ಮಾಡಿ ನಿಮಗೆ ಸಮಸ್ಯೆ ಇಡ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಸಣ್ಣ ಪ್ರಮಾಣದಲ್ಲಾರೂ ಆಗ್ಬೋದು, ದಶಾದಲ್ಲಿ ಭುಕ್ತಿಲಿ ಅಂತರ್ಭುಕ್ತಿಲಿ ಆ ಕಾಂಬಿನೇಷನ್ ಇಲ್ಲ ಅಂದರೂ ಗೋಚಾರ ಫಲದಲ್ಲಿ ಸಣ್ಣ ಪುಟ್ಟ ಅಬ್ಸ್ಟಕಲ್ಸು ಮೋಸ ಆಗ್ತಕ್ಕಂಥದ್ದು ಬಹುತೇಕ ತೋರಿಸ್ತಾ ಇದೆ.
ವೈವಾಹಿಕ ಜೀವನದಲ್ಲಿ ಒಂದು ರೀತಿಯ ಗಲಾಟೆಗಳು, ಘರ್ಷಣೆಗಳು, ಅವಮಾನಗಳು, ಅಪಮಾನಗಳು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಹೊಸ ಸಂಬಂಧ ಬಂತು ಅಂತಂದರೆ ಅಷ್ಟು ಈಸಿಯಾಗಿ ಮೆಟೀರಿಯಲೈಸ್ ಆಗಲ್ಲ. ಹಾಗೆ ಆರೋಗ್ಯದಲ್ಲಿ ಒಂದು ರೀತಿಯ ಆಪ್ರೇಷನ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ, ಒಂದು ರೀತಿಯ ದೀರ್ಘಕಾಲದ ಅನಾರೋಗ್ಯ ತೋರಿಸ್ತಾ ಇದೆ. ಸ್ವಲ್ಪ ಆಕ್ಸಿಡೆಂಟ್ ಕಾಂಬಿನೇಷನ್ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ತ್ರಯಂಬಕ ಮಂತ್ರ ಹೇಳ್ತಾ ಇರಿ. ಹಾಗೆ ಗೋಧಿಯನ್ನು ಭಾನುವಾರ ದಿವಸ ದಾನ ಮಾಡ್ತಾಯಿರಿ, ಸ್ವಲ್ಪ ಇಂಟೆನ್ಸಿಟಿ ಕಮ್ಮಿ ಆಗುತ್ತೆ. ರಿಸರ್ಚ್ ಮಾಡೋಕ್ಕೆ ಭಾಳ ಉತ್ತಮವಾಗಿರ್ತಕ್ಕಂಥದ್ದು. ಇನ್ಶೂರೆನ್ಸ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆಯದಾಗ್ತಕ್ಕಂಥದ್ದು, ಆಡಿಟಿಂಗ್ ಫೀಲ್ಡು, ಮೆಕ್ಯಾನಿಕಲ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಬಾ ಬಹುತೇಕ ಒಳ್ಳೆಯದಾಗ್ತಕ್ಕಂಥದ್ದು ಮಾತ್ರ ತೋರಿಸ್ತಾ ಇದೆ. ಇಷ್ಟು ಕುಂಭ ಲಗ್ನದ್ದು. ಮೀನ ಲಗ್ನ ಕೊನೆಯದು. ಮೀನ ಲಗ್ನದ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಸಹಾಯ ಬರ್ತಕ್ಕಂಥದ್ದು, ಸಹಪಾಠಿಗಳಿಂದ ಸಾಕಷ್ಟು ಹೆಲ್ಪ್ ಬರ್ತಕ್ಕಂಥದ್ದು, ಅದರ ಜೊತೆಗೆ ಟೀಚರ್ಸ್ ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತಕ್ಕಂಥದ್ದು, ಆ ಸಪೋರ್ಟಿಂದ ಅವ್ರಿಗೆ ಹೆಚ್ಚಿಗೆ ಅಂಶ ಇದು ಒಂದು ಅಂಕಗಳು ಬರ್ತಕ್ಕಂಥದ್ದು, ಅಥವಾ ಓದೋ ವಿಚಾರದಲ್ಲಿ ಸ್ವಲ್ಪ ಸಪೋರ್ಟ್ ಸಿಸ್ಟಮ್ ಹೆಚ್ಚಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಹೆಚ್ಚಿನ ಜನಸಂಪರ್ಕ, ಹೆಚ್ಚಿನ ಒಂದು ಬಿಸ್ನೆಸ್ ಆಗ್ತಕ್ಕಂಥದ್ದು, ಅಂದರೆ ಅವರು ಜಾಬಲ್ಲಿದ್ದರೂ ಕೂಡ ಹೆಚ್ಚಿನ ಒಂದು ವ್ಯಾಪಾರ ವಹಿವಾಟು ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಬಿಸ್ನೆಸ್ಸಲ್ಲಿ ಇರ್ತಕ್ಕಂಥವ್ರಿಗೆ ಹೆಚ್ಚು ದುಡ್ಡು, nothing to worry, more money, more interaction ಉತ್ತಮವಾಗಿದೆ. ವೈವಾಹಿಕ ಜೀವನದಲ್ಲಿ ಒಂದು ರೀತಿ ಅಡಚಣೆ ಇದ್ದರೂ ಕೂಡ ಕಾಂಪ್ರಮೈಸ್ ಆಗಿ ಮಾತಾಡ್ತಕ್ಕಂಥದ್ದು ಬಹುತೇಕ ತೋರಿಸ್ತಾ ಇದೆ. ಕಾಂಪ್ರಮೈಸ್ ಹೋಗ್ತಾರೆ, ಆಯಿತು ಆಗಿದ್ದಾಯಿತು, ಕಾಂಪ್ರಮೈಸ್ ಮಾಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಹೊಸ ಸಂಬಂಧ ಬಂದಾಗ ಸ್ವಲ್ಪ ಕಿರಿಕಿರಿ ಇದ್ದರೂ ಕೂಡ ಫೈನಲೈಸ್ ಆಗ್ತಕ್ಕಂಥದ್ದು ಬಹುತೇಕ ಕಂಡು ಬರ್ತಾ ಇದೆ. ಆರೋಗ್ಯದಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಆರೋಗ್ಯ ಉತ್ತಮವಾಗಿರ್ತಕ್ಕಂಥದ್ದು. ಇಷ್ಟು ವಿಚಾರ ಈ ದ್ವಾದಶ ಒಂದು ಲಗ್ನಗಳ ಸೂರ್ಯ ಕನ್ಯಾ ರಾಶಿ ಪ್ರವೇಶ. ಸೊ ಇದೇ ಭಾನುವಾರ ಅಗ್ನಿಹೋತ್ರ ಕ್ಲಾಸ್ ಇರತಕ್ಕಂಥದ್ದು ಹನ್ನೊಂದು ಗಂಟೆಗೆ ಪ್ರಾರಂಭ ಮಾಡ್ತೀವಿ. ಝೂಮ್ ಆ್ಯಪ್ ಮುಖಾಂತರ ಹೇಗೆ ವಿಧಿವಿಧಾನಗಳನ್ನ ಮಾಡ್ತಕ್ಕಂಥದ್ದು, ಮತ್ತು ಒಂದು ಪಿ ಡಿ ಎಫ್ ಕೊಡ್ತೀವಿ, ಹಾಗೆ ಮಂತ್ರದ ದೀಕ್ಷೆ ಕೊಡ್ತೀವಿ. ಸೊ ಯಾವ ರೀತಿ ನೀವು ಮನೇಲೇ ಮಾಡ್ಕೊಳ್ಬೋದು ಅಂಥೇಳಿ ಕೆಲವು ಟಿಪ್ಸ್ನ ಕೂಡ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಕೊಡ್ತೀವಿ. ಇಪ್ಪತ್ತ ನಾಲ್ಕನೇ ತಾರೀಕು ನಾಲ್ಕು ದಿವಸದ ಕಾರ್ಯಾಗಾರ ಇರ್ತಕ್ಕಂಥದ್ದು, ಬೆಳಿಗ್ಗೆ ಮತ್ತು ಸಾಯಂಕಾಲ. ಇಲ್ಲಿ ರೇಖಿ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಮಾಹಿತಿ, ರೇಖಿನ ಹೇಗೆ ಯೂಸ್ ಮಾಡಬೇಕು ನಾವು ದಿಗ್ಬಂಧನ ಮಾಡೋಕ್ಕೆ, ಹಾಗೆ ನಮಗೆ ಕಾಸ್ಮಿಕ್ಕಿಂದ ನಮ್ಮ ಏನು ಒಂದು ಲೈಟ್ಸ್ ಅಂತ ನಾವೇನು ಕರಿತೀವಿ, ಆ ಲೈಟ್ಸ್ ಎನರ್ಜಿ ಹೇಗೆ ತೊಗೊಳ್ಬೇಕು ಅಂತ ಹೇಳಿ ಬರ್ತಕ್ಕಂಥದ್ದು ಫಸ್ಟ್ ಆ್ಯಂಡ್ ಸೆಕೆಂಡ್ ಲೆವೆಲು. ಹಾಗೆ ನ್ಯಾಚುರಲ್ ಆಗಿರ್ತಕ್ಕಂಥ ನಮ್ಮ ಕ್ರಿಸ್ಟಲ್ಸಿಂದ ಹೇಗೆ ನಾವು ಶಕ್ತಿನ ಪಡ್ಕೋಬೋದು, ಬರ್ತಕ್ಕಂಥ ನೆಗೆಟಿವ್ಸನ್ನು ಹೇಗೆ ನಾವು ತೆಗೆದಾಕ್ಬೋದು ಅಂತ ಹೇಳಿ ಅದು ಬರ್ತಕ್ಕಂಥದ್ದು ವಿತ್ ಮೆಡಿಟೇಷನ್ನು, ಹಾಗೆ with body cleansing technique, with good mind relaxing music ಇರ್ತಕ್ಕಂಥದ್ದು, ಇಷ್ಟು ಕೂಡ ಇರ್ತಕ್ಕಂಥದ್ದು. ಸೊ ಕಾರ್ಯಕ್ರಮ ಮುಗಿಸ್ತಕ್ಕಂಥ ಸಮಯ ಆಯಿತು. ಹಾಗೆ ಕೊನೆಯದಾಗಿ ಅಕ್ಟೋಬರ್ ಇಪ್ಪತ್ತೊಂದು ನಮ್ಮ ಹದಿನೈದು ದಿವಸದ nakshatra nadi ಕ್ಲಾಸು, jyothishya ಝೀರೋ ಗೊತ್ತಿದ್ರೂ ಕೂಡ ಝೀರೋಯಿಂದ ನಿಮಗೆ ಪ್ರಿಡಿಕ್ಷನ್ ಲೆವೆಲ್ವರೆಗೂ ತೊಗೊಂಡೋಗ್ತೀನಿ. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಬರುತ್ತೆ. ಸೊ ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು.